ದಿನಾಂಕ ಹತ್ತೊಂಬತ್ತರಂದು ನಾವು ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಾಕತ್ತೀವಿ. ಯಾಕೆ ಅಂತಂದರೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಬಗ್ಗೆ ಚರ್ಚೆ ಆಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಜಿಲ್ಲಾ ಪಂಚಾಯತಿ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ನಾವು ಮನವಿ ಸಿ ಎಮ್ ಅವರಿಗೆ ಕಳ್ಸಾಕತ್ತೀವಿ. ಯಾಕಂತಂದ್ರೆ ನಾವು ಇಪ್ಪತ್ತೆರಡು ವರ್ಷದಿಂದ ನಾವು ಸೇವೆ ಮಾಡಾಕತ್ತೀವಿ. ನಮಗೆ ಕೇವಲ ಮೂರು ಸಾವಿರದ ಆರುನೂರು ಏಳ್ನೂರು ಕೊಟ್ಟು ದುಡ್ಸೋಣಕತ್ಯಾರ. ಈಗ ಕ್ಯಾ ಶಾಲೆಯಲ್ಲಿ ಕೆಲಸದ ಅವಧಿ ಹೆಚ್ಚಳ ಆಗಕತ್ತೈತಿ ನಮ್ಗೆ. ಯಾಕಂದ್ರೆ ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ಶಾಲೆಗೆ ಹೋದಿವಿ ಅಂದ್ರೆ ಐದು ಗಂಟೆ ಆದರೂ ನಾವು ಇನ್ನೂ ಶಾಲೆ ಒಳಗೆ ಕೆಲಸ ಮಾಡ್ತಿರ್ತೀವಿ. ಯಾಕಂದ್ರೆ ಈಗ ಪ್ರತಿದಿನ ಮಕ್ಳಿಗೆ ತತ್ತಿ ಕೊಡಬೇಕು ಅನ್ನೋದು ಒಂದು ಆದೇಶ ಆಗೈತಿ ರಾಜ್ಯದಿಂದ. ನಾವು ತತ್ತಿ ಕುದಿಸಿ ಸುಲೋದು ಅವನ್ನೆಲ್ಲ ಕ್ಲೀನ್ ಮಾಡಿ ಮಕ್ಳಿಗೆ ಊಟಕ್ಕೆ ಹಾಕಿ ನಾವು ಹೊರಗಡೆ ಬರಬೇಕು ಅಂತಂದ್ರೆ ಐದು ಗಂಟೆ ಆಗತ್ತೆ. ಹಿಂಗಾಗಿ ನಮ್ಗೆ ಮೂರು ಸಾವಿರದ ಆರುನೂರು ರೂಪಾಯಿದೊಳಗೆ ನಮಗೆ ಜೀವನ ಸಾಗ್ಸಕ್ಕೆ ಆಗಂಗಿಲ್ಲ. ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಮಗೆ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಆರು ಸಾವಿರ ರೂಪಾಯಿ ವೇತನ ಜಾರಿ ಮಾಡಬೇಕು ಅಂತೇಳಿ, ಮತ್ತು ನಿವೃತ್ತಿ ಆದಂಥವ್ರಿಗೆ ಇಡಿಗಂಟು ಕೂಡಲೇ ಜಾರಿ ಆಗ್ಬೇಕು. ಆದೇಶ ಆಗಿದೆ, ಇನ್ನೂವರೆಗಾದರೂ ಜಾರಿ ಆಗ್ತಾ ಇಲ್ಲ. ಕೂಡಲೇ ಅವ್ರಿಗೆ ಜಾರಿ ಮಾಡಬೇಕು ಮತ್ತು ಬಿಸಿ ಊಟದವ್ರನ್ನ ಕಾಯಂ ಮಾಡಬೇಕು. ಮತ್ತು ಮುಂದೆ ನಾವು ಈಗ ನೀವು ಏನೋ ಅಧಿವೇಶನದೊಳಗೆ ಚರ್ಚೆ ಮಾಡಲಿಲ್ಲ ಅಂತಂದ್ರೆ ಫೆಬ್ರವರಿ ಹದಿನೆಂಟಕ್ಕೆ ಇಡೀ ರಾಜ್ಯಾದ್ಯಂತ ಬಿಸಿ ಊಟ ಬಂದ್ ಮಾಡಿ ನಾವು ಹೋರಾಟಕ್ಕೆ ಬರ್ತೀವಿ ಅಂತೇಳಿ ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತೀನಿ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ಪ್ರಭುಗಳೇ, ನಾನು ಪ್ರವೀಣ್ ಹಡ್ಪದ್. ಪ್ರಭುಗಳೇ, ಬಿಸಿಯೂಟ ನೌಕರರ ವೇತನವನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಕರ್ನಾಟಕದ ತುಂಬೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಇಲ್ಲೇ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ನೌಕರ ಸಂಘ ಏನಿದೆ, ಇವರು ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಅಕ್ಷರ ದಾಸೋಹ ನೌಕರರು ಒಂದು ಹೋರಾಟ, ಇದು ಬೃಹತ್ ರ್ಯಾಲಿಯನ್ನ ಸಹ ಹಮ್ಮಿಕೊಂಡಿದ್ರು. ಸೊ ಆ ಮೂಲಕ ಒಂದು ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಕ್ಕೆ ಮಾಡಿದ್ದಾರೆ. ಇನ್ನು ನಗರದ ತುಂಬಾ ಒಂದ್ ಸ್ವಲ್ಪ ಮೆರವಣಿಗೆಯನ್ನ ಮಾಡಿದ್ರು. ಆ ನಂತರ ಸರ್ಕಾರಿ ಶಾಲೆಗಳಲ್ಲಿ ಬಿಸಿಯೂಟ ಯೋಜನೆ ಆರಂಭವಾಗಿ ಇಪ್ಪತ್ನಾಲ್ಕು ವರ್ಷ ಕಳೆದಿದೆ. ಲಕ್ಷಾಂತರ ಮಕ್ಕಳಿಗೆ ಹಾಲು, ಶಾಲಾ ಸ್ವಚ್ಛತೆ, ಬಿಸಿಯೂಟ ನೀಡಿ ಮಕ್ಕಳನ್ನ ಶಾಲೆಗೆ ಕರೆತರುವಂತಹ ಜೊತೆಗೆ ಮಕ್ಕಳ ಪೌಷ್ಟಿಕಾಂಶ ಬೆಳವಣಿಗೆಗೆ ಶ್ರಮಿಸ್ತಾ ಇದ್ದಾರೆ ಈ ಈ ಕಾರ್ಯಕರ್ತರು ಅಥವಾ ಈ ಅಡುಗೆಯನ್ನ ಮಾಡುವಂತ ಹೆಣ್ಮಕ್ಳು ಏನಿದ್ದಾರೆ. ಆದ್ರೆ ಸರ್ಕಾರ ಒಂದು ಕನಿಷ್ಠ ವೇತನ ಅಥವಾ ಸೌಲಭ್ಯ ನೀಡ್ತಾ ಇಲ್ಲ ಅಂತ ಹೇಳಿ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಹಾಗೂ ಪಂಜಾಬ್ ಅಲ್ಲಿ ಒಂದು ಹೈಕೋರ್ಟ್ ಏನಿತ್ತು, ಸೊ ರಾಜ್ಯ ಹೈಕೋರ್ಟ್ ಒಂದು ತೀರ್ಮಾನವನ್ನ ಕೊಟ್ಟಿತ್ತು. ಏನಂತಂತಂದ್ರೆ ವರ್ಷದ ಹನ್ನೆರಡು ತಿಂಗಳು ಕೆಲಸ ಮತ್ತು ಕನಿಷ್ಠ ಕೂಲಿ ಜಾರಿ ಮಾಡಬೇಕು, ಎಂ ಡಿ ಎಂ ಯೋಜನೆಗೆ ಪ್ರತ್ಯೇಕ ನಿರ್ದೇಶಾಲಯವನ್ನ ಸ್ಥಾಪನೆ ಮಾಡಬೇಕು, ಕ್ಲಸ್ಟರ್ ಸಭೆಗಳನ್ನ ಕಡ್ಡಾಯವಾಗಿ ಪ್ರತಿ ಜಿಲ್ಲೆಯಲ್ಲೇ ನಡೆಸಬೇಕು, ಕೆಲಸದ ಅವಧಿಯನ್ನ ಒಂದ್ ಸ್ವಲ್ಪ ಬದಲಾಯಿಸಬೇಕು, ಅಂದ್ರೆ ನಾಲ್ಕು ಗಂಟೆಯಿಂದ ಆರು ಗಂಟೆಗೆ ಅಕ್ಷರ ದಾಸೋಹ ಕೈಪಿಡಿಯಲ್ಲಿ ಒಂದು ಬದಲಾವಣೆ ಮಾಡಬೇಕು ಅಂತ ಹೇಳಿ ಮನವಿಯನ್ನ ಮಾಡಿರುವಂತದ್ದು. ಮತ್ತು ಅಕ್ಷರ ದಾಸೋಹ ಯೋಜನೆ ಏನಿದೆ ಸಂಪೂರ್ಣವಾಗಿ ಶಿಕ್ಷಣ ಇಲಾಖೆಯಡಿಯಲ್ಲೇ ನಡೆಸಬೇಕು. ಕೆಲಸದ ಸ್ಥಳದಲ್ಲಿ ಮರಣ ಹೊಂದಿದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಬೇಕು. ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಿಸಿಯೂಟ ನೌಕರರನ್ನ ಬಿಡುಗಡೆಗೊಳಿಸಲು ಹೊರಡಿಸುವಂತಹ ಒಂದು ಸುತ್ತೋಲೆ ಏನಿತ್ತು ಅದನ್ನ ಬದಲಾಯಿಸಿ ಏಪ್ರಿಲ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮರು ಆದೇಶವನ್ನ ನೀಡಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ.
ಘೋಷಣೆ ಮಾಡಿದಂತಹ ಆರು ಸಾವಿರ ಗೌರವ ಧನವನ್ನ ಹೆಚ್ಚನೆ ಮಾಡಬೇಕು, ಸ್ವಲ್ಪ ಹೆಚ್ಚಿಸಬೇಕು ಅಂತ ಹೇಳ್ತಿದ್ದಾರೆ. ನಂತರ ಹಾಜರಾತಿ ಆಧಾರದಲ್ಲಿ ಕೆಲಸದಿಂದ ತೆಗೆಯುವಂತಹ ಕ್ರಮ ನಿಲ್ಲಬೇಕು, ಬಿಸಿಯೂಟ ಯೋಜನೆಯನ್ನು ಖಾಯಂ ಮಾಡಬೇಕು. ಅಲ್ಲಿವರೆಗೂ ನಲವತ್ತೈದು ಮತ್ತು ನಲವತ್ತಾರನೇ ಭಾರತೀಯ ಕಾರ್ಮಿಕ ಸಮ್ಮೇಳನದ ಶಿಫಾರಸಿನಂತೆ, ಅಂದ್ರೆ ಶಿಫಾರಸು ಏನಿತ್ತು ಆ ಕಾರ್ಮಿಕರೆಂದು ಗುರುತಿಸಬೇಕು ಎಂದು ಒತ್ತಾಯವನ್ನ ಮಾಡಿರುವಂಥದ್ದು. ಇನ್ನು ಬಿಸಿ ಊಟ ಯೋಜನೆಯನ್ನು ಯಾವುದೇ ಖಾಸಗಿ ಸಂಸ್ಥೆಗಳಿಗೆ ಕೊಡಬಾರ್ದು. ಶಾಲೆಗಳಲ್ಲೇ ಗ್ರೂಪ್ ಡಿ ನೌಕರರ ಅಥವಾ ಇಲ್ಲವಾದ್ರೆ ಈ ಶಾಲೆಗಳಲ್ಲಿ ಗ್ರೂಪ್ ಡಿ ನೌಕರರು ನೋಡಿ, ಹೀಗಾಗಿ ಈ ನೌಕರರಿಂದಲೇ ಶಾಲಾ ಸ್ವಚ್ಛತೆ, ಕೈತೋಟ ನಿರ್ವಹಣೆ, ಶಾಲಾ ಸಮಯದ ಗಂಟೆ ಬಾರಿಸುವುದು, ಇನ್ನಿತರೆ ಕೆಲಸ ಮಾಡಿಸಬೇಕು. ಇದರಿಂದಾಗಿ ಒಂದಿಷ್ಟು ಹೆಲ್ಪ್ ಆಗತ್ತೆ ಅವರಿಗೆ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದ್ವು. ಇನ್ನು ದಸರಾ ರಜೆಗಳಲ್ಲೇ ವೇತನ ಕಡ್ಡಾಯವಾಗಿ ನೀಡಬೇಕು. ಶಾಲಾ ಅವಧಿಯ ನಂತರ ನರೇಗಾ ಯೋಜನೆಯಡಿ ಶಾಲಾ ಕೈತೋಟದ ಕೆಲಸ ಅವರಿಗೆ ನೀಡಿ, ಯೋಜನೆಯಿಂದ ಅಂತ ಇಂಥ ಒಂದು ಯೋಜನೆ ಏನಿದೆ ಈ ಯೋಜನೆಯಿಂದ ವೇತನ ನೀಡಬೇಕು. ಅಪಘಾತದಲ್ಲಿ ಮರಣ ಹೊಂದಿದಾಗ ಅಡುಗೆ ಸಿಬ್ಬಂದಿ ಕುಟುಂಬಸ್ಥರಿಗೆ ಕೆಲಸ ನೀಡಬೇಕು ಎಂದು ಆಗ್ರಹವನ್ನ ಮಾಡಿರುವಂತದ್ದು. ಈ ಒಂದು ಪ್ರತಿಭಟನೆ ಏನಿದೆಯಲ್ಲ ನಮ್ಮ ಈ ಬಾಗಲಕೋಟೆಯ ನವನಗರದಲ್ಲಿ ತುಂಬಾ ಜೋರಾಗಿ ನಡೆಯಿತು. ಹಾಗೆ ಡಿ ಸಿ ಅವರಿಗೆ ಒಂದು ಮನವಿಯನ್ನ ಕೊಟ್ಟಿರುವಂತದ್ದು. ಸೊ ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬಂದ ನಂತರ ಒಂದು ಮಾತುಗಳನ್ನ ಕೊಟ್ಟಿದ್ರು. ಸೊ ಈ ಅಡುಗೆ ಮಾಡೋರು ಏನು ಅಡುಗೆ ಸಹಾಯಕರೇನಿದ್ದಾರೆ ಇವರಿಗೆ ನಾವು ಸರಿಯಾದಂತಹ ವೇತನವನ್ನ ಕೊಡ್ತೀವಿ ಅಂತ ಹೇಳಿ ಮಾತುಗಳನ್ನು ಹೇಳಿದ್ರು. ಅಂದ್ರೆ ಈ ಆರನೇ ಗ್ಯಾರಂಟಿಯಾಗಿ ಇದನ್ನ ಮಾಡ್ತೀವಿ ಅಂತ ಮಾತುಗಳನ್ನ ಸಹ ಹೇಳಿದ್ರು. ಸೊ ಈಗ ರಾಜ್ಯದಲ್ಲಿ ಎಲ್ಲೆಡೆ ಈ ಒಂದು ಹೋರಾಟ ಸದ್ದು ಮಾಡ್ತಾ ಇದೆ. ಸೊ ಸದನದಲ್ಲಿ ಚರ್ಚೆ ಆಗ್ಬೇಕಾಗಿತ್ತು, ಆದ್ರೆ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ಇದನ್ನ ಹೇಳೋದಾದ್ರೆ ಒಂದು ಅಡುಗೆ ಸಹಾಯಕರಿಗೆ ಸರಿಯಾದಂತಹ ಒಂದು ಗೌರವಧನ ನೀಡಬೇಕು. ಕೇವಲ ಮೂರ್ ಸಾವಿರದ ಆರ್ನೂರು ರೂಪಾಯಿದಲ್ಲಿ ಏನಾಗತ್ತೆ ಅನ್ನುವಂತಹ ಪ್ರಶ್ನೆಗಳು ಇವತ್ತು ಇವರಿಂದ ಕೇಳಿ ಬರುವಂತವು. ಸೊ ಹೀಗಾಗಿ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಇವರ ಒಂದು ಈ ಸಮಸ್ಯೆಯನ್ನ ಬಗೆಹರಿಸ್ತಾರ ಅನ್ನೋದನ್ನ ನಾವು ನೀವು ಕಾದು ನೋಡ್ಬೇಕಾಗಿದೆ. ಮತ್ತೊಂದು ರೋಚಕವಾಗಿರ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.